ಸರ್ ನಮಸ್ತೆ. ಈ ಕಡೆ ನೋಡಿ, ಜನ ಓಡಾಡ್ತಾರೆ. ಸರ್ ನಮಸ್ತೆ.
ನಮಸ್ತೆ ಸರ್.
ನಮ್ಮ siddaramaiah ಸರ್ಕಾರ ಹೇಗಿದೆ ಸರ್?
ಸರ್, siddaramaiah ಸರ್ಕಾರ ಒಂದು ನಮ್ಮ ಕರ್ನಾಟಕದ ಜನಗಳು ಪುಣ್ಯ ಮಾಡಿರ್ಬೇಕು ಅಂತ ನಾವು ಹೇಳ್ತೇವೆ.
ಓಕೆ.
ಆದರೆ ಪುಣ್ಯನೇ ಮಾಡಿದೆ ಇದು. ನಮ್ಮ ಕರ್ನಾಟಕ ಸರ್ಕಾರದಲ್ಲಿ ಒಂದು ಗೃಹಲಕ್ಷ್ಮಿ ಆಗ್ಬೋದು, ಒಂದು ಅನ್ನಭಾಗ್ಯ ಯೋಜನೆ ಆಗ್ಬೋದು, ಮತ್ತು ಬಾ ಶಕ್ತಿ ಯೋಜನೆ ಆಗ್ಬೋದು, ಎಲ್ಲದರಲ್ಲೂ ನಮ್ಮ ಕರ್ನಾಟಕ ಸರ್ಕಾರ ಮತ್ತು ಕರ್ನಾಟಕ ರಾಜ್ಯ ಮುನ್ನುಡಿಯಾಗಿ ಬೇರೆ ರಾಜ್ಯಗಳಿಗೆ ಮಾದರಿಯಾಗಿದೆ. ಅಂಥದ್ರಲ್ಲಿ ನಮ್ಮ ಕರ್ನಾಟಕ ಸರ್ಕಾರದಲ್ಲಿ ಮಹದೇವಪ್ಪ ಸಾಹೇಬ್ರಾಗ್ಬೋದು, ಡಿ ಕೆ ಶಿವಕುಮಾರ್ ಆಗ್ಬೋದು, siddaramaiah ಸರ್ಕಾರ ಅವರಾಗ್ಬೋದು, ರಾ ರಾಮಲಿಂಗಾರೆಡ್ಡಿ ಆಗ್ಬೋದು, ಎಲ್ಲ ಇನ್ನೂರ ಇಪ್ಪತ್ತ್ನಾಲ್ಕು ಕ್ಷೇತ್ರದಲ್ಲಿ ಮುನ್ನು ಮುನ್ಸೂಚನೆಯಲ್ಲಿ ನಮ್ಮ ಕರ್ನಾಟಕ ಸರ್ಕಾರದಲ್ಲಿ siddaramaiahನವರು ರಿಯಲಿ ಗ್ರೇಟ್ ಪರ್ಸನ್ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್.
ಸೊ ಒಂದು ಕಡೆ ನೀವು ಇಷ್ಟೊಂದು ಅವ್ರ ಬಗ್ಗೆ ಹೇಳಿದ್ರಲ್ಲ, ಬಸ್ ಫ್ರೀ ಮತ್ತೆ ಗ್ಯಾರಂಟಿ ಸರ್ಕಾರ ಇದೆಲ್ಲ ಕೊಟ್ಟವರಲ್ಲ, ಇದರಿಂದ ಹಲವಾರು ಲಾಸ್ಗಳಿದೆ ಮತ್ತೆ ಮುನ್ ಮುಂಬರುವ ದಿನಗಳಲ್ಲೆಲ್ಲ ಬೆ- ಬೆಲೆ ಏರಿಕೆ ಆ ಥರ ಎಲ್ಲ ಬರುತ್ತೆ. ಸೊ ಅದು ಒಂದು ಕಡೆ ಜನರೆಲ್ಲ ನೆಗೆಟಿವ್ ಆಗಿ ಹೇಳ್ತಾರೆ.
ಆಲ್ ಆಲ್ರೆಡಿ ಜನಗಳು ಏರಿಕೆ, ಪದಾರ್ಥಗಳ ಏರಿಕೆ ಮಾಡಿರೋದೇ ಬಿ ಜೆ ಪಿ ಸರ್ಕಾರ. ಆ ಬಿ ಜೆ ಪಿ ಸರ್ಕಾರದಿಂದ ಏರಿಕೆ ಮಾಡಿರೋದನ್ನ ಇವರು ಮುಂದುವರಿಸ್ಕೊಂಡು ಹೋಯ್ತಾವ್ರು ಅಷ್ಟೇ.
ಹಾಂ
ಆಲ್ರೆಡಿ ಅವರು ಏನು ಮಾಡಿದ್ದಾರೆ ಅದರಲ್ಲಿ ಇವರು ಸ ಕಾನೂನಾತ್ಮಕವಾಗಿ ಕರೆಕ್ಟಾಗಿ ಒಂದು ಸರ್ಕಾರನ ನಡೆಯೋಕ್ಕೋಸ್ಕರ ಮಾಡಿದ್ದಾರೆ ಹೊರತು ಇವರು ಸ್ವಂತವಾಗಿ ಯಾರೂ ಕರ್ನಾ ಕಾಂಗ್ರೆಸ್ ಸರ್ಕಾರದ ಯಾರೂ ಮಾಡಿಲ್ಲ. ಬಿ ಜೆ ಪಿ ಸರ್ಕಾರ ಏನೋ ಮಾಡಿದ್ದಾರೆ ಅದರ ದುಪ್ಪಟವಾಗಿ ಒಂದು ಏ ಒಂದು ಎರಡು ಪರ್ಸೆಂಟ್ ಮೂರು ಪರ್ಸೆಂಟ್ ಮಾಡಿದ್ದಾರೆ. ಅದರಲ್ಲೂ ಜನಗಳಿಗೆ ಇತಿ ಈ ಕಡೆ ನಾವು ಕೊಡ್ತಾವೆ, ಆ ಕಡೆ ಕೊಡ್ತಾವ್ರೆ.
ಹಾಂ
ನಾವು ಈ ಕಡೆಯಿಂದ ಒಂದು ಅಬಕಾರಿ ಇಲಾಖೆ ಇದರಿಂದ ಆಗ್ಬೋದು, ಅದು ಬೇರೆ ತೆರಿಗೆಯಿಂದ ಆಗ್ಬೋದು, ಇದರಿಂದ ಕಿತ್ತಿ ಮತ್ತೆ ನಮಗೆ ಜನಗಳಿಗೆ ಮತ್ತೆ ಉಪಯೋಗ ಮಾಡ್ತಾರೆ. ಅದರಲ್ಲಿ ಎರಡು ಮಾತಿಲ್ಲ. ಅದರಲ್ಲೂ ಸಿದ್ siddaramaiah ಸರ್ಕಾರ ಬೇರೆ ರಾಜ್ಯಗಳಿಗೆ ಮಾದರಿಯಾಗಿದೆ.
ಓಕೆ. ಈಗ ಮ- ಒಂದು ಕಡೆ ಬಂದ್ಬಿಟ್ಟು ಬಸ್ ಫ್ರೀ ಮಾಡವ್ರೆ, ಆ, ಇದು ಬಂದ್ಬಿಟ್ಟು ಹಳ್ಳಿ ಜನರಿಗೆಲ್ಲ ಉಪಯೋಗ ಆಗುತ್ತೆ. ಹಳ್ಳಿ ಅಂತಲ್ಲ, ಸಿಟಿಯಲ್ಲಿ ಇರೋರ್ಗು ಯೂಸ್ ಯೂಸ್ ಆಗುತ್ತೆ.
ಅಲ್ಲಿ ಇಡೀ ಇಡೀ ಜನಗಳಿಗೆ ತುಂಬ.
ನಮ್ಮ ಥರ ಯುವಕರಿಗೆಲ್ಲ ಒಳ್ಳೆ ಕೆಲಸ ಬೇಕಾಗಿದೆ, ಒಳ್ಳೆ ಆದಾಯ ಬೇಕಾಗಿದೆ. ಸೊ ಅದ್ರ ಬಗ್ಗೆ ಎಲ್ಲ ಏನಕ್ಕೆ ಜಾಸ್ತಿ ಆ, ಚರ್ಚೆಲ್ಲೂ ಇಡೋದಿಲ್ಲ?
ಆದರೆ ಈ ಮೋದಿ ಸರ್ಕಾರ ಬಂದು ಮೋದಿನೇ ಲಕ್ಷಾಂತರ ರೂಪಾಯಿ ಲಕ್ಷಾಂತರ ಜನಗಳಿಗೆ ಉದ್ಯೋಗ ಕೊಡ್ತೀನಿ ಅಂದ್ಬಿಟ್ಟು ಟೋಪಿ ಹಾಕಿ ಬರ್ತಾರೆ.
ಹಾಂ, ಓಕೆ.
ಅವರೇ ಏನೋ ರಾಜ್ಯ ಕೇಂದ್ರ ಸರ್ಕಾರದಲ್ಲಿ ಏನೂ ಮಾಡ್ತಾಯಿಲ್ಲ. ಇನ್ನು ಕೇಂದ್ರ ಸರ್ಕಾರ ಏನೂ ಮಾಡ್ತಾ ಇಲ್ಲ, ರಾಜ್ಯ ಸರ್ಕಾರ ಏನು ಮಾಡಿದ್ದು? ಆದರೂ ಒಟ್ಟಿನಲ್ಲಿ ಕರ್ನಾಟಕ ರಾಜ್ಯವನ್ನು ಸ್ವಲ್ಪ ಮಾದರಿಯಾಗಿ siddaramaiah ಮತ್ತು ಡಿ ಕೆ ಶಿವಕುಮಾರ್ ಸಾಹೇಬರು ಮತ್ತು ಅವರೆಲ್ಲ ಬೆಂಬಲಿಗರು ತಕ್ಕದು ನಗೆ ಎತ್ಕೊ ಹೋಯ್ತಾ ಇದ್ದಾರೆ. ಆಗಲೂ ಜನಗಳಿಗೆ ಸ್ವಲ್ಪ ಸಕಾರಾತ್ಮಕವಾಗಿ ಸ್ವಲ್ಪ ನೆಮ್ಮದಿಯಾಗಿ ಉಸಿರು ಬಿಟ್ಟಿದ್ದಾರೆ. ಗೃಹ ಗೃಹಲಕ್ಷ್ಮಿ ಆಗ್ಬೋದು, ಗೃಹಲಕ್ಷ್ಮಿಗ ಫೀಸ್ ಕಟ್ಟೋಕ್ಕೆ ಆಗಲಿ ಅಥವಾ ಗ್ಯಾಸ್ ತುಂಬ್ಸೋಕ್ಕೆ ಆಗಲಿ ಅಥವಾ ಇನ್ನೊಂದಕ್ಕೆ ಆಗಲಿ ಎಲ್ಲಕ್ಕೂ ಅವರು ಅದನ್ನೇ ಕಾಯ್ಕೊಂಡಿರ್ತಾರೆ ಜನಗಳು, ಹಳ್ಳಿ ಜನಗಳು.
ಹಾಂ,
ಅದರಿಂದ ಹಳ್ಳಿ ಜನಗಳಿಗೆ ಇದು ತುಂಬ ನೂರಕ್ಕೆ ನೂರು ಒಂದು ಪರ್ಸೆಂಟು ಉಪಯುಕ್ತ ಆಗಿದೆ ಇದು.
ಓಕೆ. ಸೊ ಇನ್ನು ಏನು ಹೇಳೋದು, ಇದು ರೋಡು ಮತ್ತೆ ಒಳ್ಳೆ ಸೌಲಭ್ಯಗಳು, ಈ
ಆಲ್ರೆಡಿ
ಏನು ಹೇಳೋದು, ರೇಷನ್ ಇದ್ರ ಮೇಲೆನೆ ಫೋಕಸ್ ಆಗಿರ್ತಾರೆ.
ಆ ಮೂಲಭೂತ ಸೌಕರ್ಯಗಳು ಜನಗಳಿಗೆ ಕೊಡ್ತಾ ಬಂದಿದೆ,
ಮೂಲಭೂತ ಸೌಕರ್ಯಗಳ ಮೇಲ್ಗಡೆನೆ ಆ, ಚ- ಇದ್ರ ರಾಜಕೀಯ ನಡೀತಿದೆ.
ನಿಂತಿದೆ ನಿಂತಿದೆ. ಆದ್ರೂ siddaramaiah ಸರ್ಕಾರದಲ್ಲಿ ಸಹ ಏನೇ ಅದು ಇಷ್ಟು ಫ್ರೀ ಜನಗಳಿಗೆ ಕೊಟ್ಟರು ಮೂಲಭೂತ ಸೌಕರ್ಯ ಕೊರತೆಗಳು ನಿಂಗಿಲ್ಲ, ಆದರೂ ಮಾಡ್ಕೊಯ್ತಾರೆ. ಈಗ ನಮ್ಮ ಗುಂಡ್ಲುಪೇಟೆ ತಾಲೂಕು ಎಚ್ ಎಂ ಗಣೇಶ್ ಪ್ರಸಾದ್ ಕೆರೆ ನೀರುಗಳನ್ನ ನಾನ್ನೂರ ಎಪ್ಪತ್ತೈದು ಕೋಟಿ ಬಿಡುಗಡೆ ಮಾಡಿದ್ದಾರೆ ನಮ್ಮ ಗುಂಡ್ಲುಪೇಟೆ ತಾಲೂಕಿಗೆ. ಅದು ಗ್ರೇಟ್ ಗ್ರೇಟ್ ಪರ್ಸೆಂಟು. ಅದು ಮೂಲಭೂತ ರೋಡ್ಗಳಾಗ್ಬೋದು, ನಲ್ಲಿ ನೀರಾಗ್ಬೋದು, ಜನಗಳಿಗೆ ಮೂಲಭೂತ ಸೌಕರ್ಯಗಳಾಗ್ಬೋದು, ಪ್ರತಿಯೊಂದಕ್ಕೂ ಕೊರತೆಯೂ ಇನ್ನೂ ಆಗಿಲ್ಲ, ಕೊರತೆಗಳು ನೀಗ್ತಾ ಬರ್ತಾವ. ಇಲ್ಲಿ ನಮ್ಮ ಗುಂಡ್ಲುಪೇಟೆ ತಾಲೂಕಲ್ಲಿ ಗ್ರೇಟ್ ಒನ್ ಪರ್ಸೆಂಟು ನಮ್ಮ ಗಣೇಶ್ ಪ್ರಸಾದ್ ಅವರು ಶಾಸಕರಾಗಿ ಇನ್ನೂ ಏಳು ವರ್ಷ ತುಂಬಿಲ್ಲ. ಆದರೆ ಸುಮಾರು ಒಂದು ಒಂದು ಅರ್ಧ ಕೋಟಿಯಷ್ಟು ಜ ರೋಡ್ ಸಿ ಸಿ ರೋಡ್ಗಳಾಗ್ಬೋದು, ಮತ್ತು ರೋಡ್ಗಳಾಗ್ಬೋದು, ಮತ್ತು ಈ ದುರಸ್ತಿಯ ಇಸ್ಕೂಲ್ ಮನೆಗಳಾಗ್ಬೋದು, ಅದಕ್ಕೆಲ್ಲವೇ ದುಡ್ಡು ಬಿಡುಗಡೆ ಮಾಡ್ತಾ ಬಂದಿದ್ದಾರೆ. ಅದರಲ್ಲೂ ನಮ್ಮ ಗುಂಡ್ಲುಪೇಟೆ ತಾಲೂಕು ಮಾದರಿಯಾಗಿದೆ.
Thank you.